ಲಕ್ಷ್ಮಿ ಲಕ್ಷ್ಮಿ, ಎಷ್ಟೊತ್ತಿಂದಲೇ ಕೂಗದ್ ನಿನ್ನ? ಎಲ್ಲೇ ಹೋಗಿಯ ನೀನು? ಮನೆ ಮನೆ ಸುತ್ತದೇ ಆಗೋಯ್ತಲ್ಲೇ ನಿನಗೆ ಮನೆ ಚಿಂತೆ ಬಿಟ್ಟು. ಇದೇ ಕಜ್ಜಿ ಹಿಂಗೆ ಕೂಕೊಂಡ್ ಬರ್ತಿದ್ಯಾ, ಏನಾಯ್ತು? ಏನೇ ಅಂದೆ? ನನಗೆ ಬಾಯ್ ಬಡ್ಕೆ ಅಂತೀಯ ನೀನು? ಅಂದಿಯೇನೇ? ನಂಗೆ ಯಾಕೆ ಬಾಯ್ ಬಡ್ಕೆ ಅಂತಿ ನೀನು? ನನ್ನಂಗೆ ಬಾಯ್ ಬಡ್ಕೆ ಕಣಕ್ ಕುಂದ್ರು, ನೀನು ನನ್ನಂಗೆ ಕಣ ಇರೋದು. ಅಯ್ಯೋ ಮುತ್ಕಿ, ನಿನ್ನ ಯಾರು ಬಾಯ್ ಬಡ್ಕೆ ಅಂದ್ರು? ನಮ್ಮವ್ವ ಇಲ್ಲ ಎಲ್ಲ ಹೊರಗೋಗೊಳೆ ಅಂತ ಹೇಳಿದ್ದು, ನೀನು ಯಾಕೊಳ್ಳೆ ಹಿಂಗಾಡ್ತೀವಳೆ ಮೂರು ಮೆಟ್ಟೊಳಂಗ? ಏನೇ ಏನೇನೋ ಬೈತಿದ್ಯಾ ನನಗೆ? ಹಾಂ, ಮಕ್ಕ ಕೆಂಡ್ಲ ಮಾಡ್ಕೊಂಡು ಇಷ್ಟುದ್ದ ಇಲ್ಲ ಮೋಟುದ್ದ ನೀನು ನನಗೆ ಬೈತೇನೆ? ಬೈತೇನೆ ಇನ್ನೊಂದ್ಸರಿ. ಏ ನಾನೆಲ್ಲಿ ಬೈದೆ ಮುತ್ಕಿ ನಿನ್ಗ? ನಿನ್ನ ಕಣ್ಕಿತ್ತಿ ಕಿವಿ ಕಿತ್ತಿ ಕೈ ಕೊಟ್ಬಿಡ್ಬೇಕು ನೋಡು, ಕಿವುಡ್ದುಲ್ಲಾರ್ದಂಗೆ ಆಗ್ಬಿಡ ನನ್ಗೆ ಅವಳೆ. ಏ ನೀವಿಬ್ರು ಸುಮ್ಮ ಕುಂದ್ರಕ್ಕಾಗಲ್ವಾ? ಆ ಮುತ್ಕಿದೊಂದು ನಿಂದೊಂದು, ದೊಡ್ಡೋಳಾಗಿದ್ಯಾ ನೀನು, ನಿನ್ಗಂತೂ ಬುದ್ಧಿ ಇಲ್ಲ. ಆ ಮುತ್ಕಿನೋ ದೊಡ್ಡದಾಗಿ ಮುತ್ಕಿ ಆಗೈತೆ, ಅದಕ್ಕೂ ಬುದ್ಧಿ ಇಲ್ಲ. ಇಬ್ರು ನಾಟಕ ಮಾಡ್ತೀರ ನಮ್ಮ ಹತ್ರ ಮನೆಯಾಗ? ಓಹೋ, ಇದೊಂದು ಬತ್ತು ಪಿಳ್ಳೆ ನನಗೆ ಬೈಕೊಂಡು. ಏನೇ ಏನೇ ಬೈಯೋದು ನೀನು? ಏನೇ ಬೈತಿದ್ಯಾ? ಏ ಕಿವುಡ್ ಮುದೇವಿ, ನಾನು ನಿಂಗೇನು ಬೈದಿಲ್ಲ, ಸುಮ್ ಕುಂದ್ರು. ಅದು ಯಾಕೆ ಕಿವುಡ್ದುಲ್ಲಾರ್ದಂಗೆ ಆಡ್ತೀನಿ ನೀನು? ಎದಕ್ಕಿಂತ ಆಡ್ತಿ? ಮೋಯ್ ನೋಡಮ್ಮ, ಅಜ್ಜಿಯ ಒಳಗೆ ಕಿವುಡ್ದಲ್ಲಾರ್ದಂಗೆ ಆಡ್ತಾಳ ಯಾವಾಗಲೂ ಬೈಕೊಂಡು ಹಂಗ ಹಿಂಗ ಅನ್ಕೊಂಡು. ನಿನ್ನೆಲ್ಲ ಅಂತ ಕೇಳಿದ್ಲು, ಗೊತ್ತಿಲ್ಲ ಎಲ್ಲೋಗಳ ಅಮ್ಮ ಅಂತ ಅಂದದ್ಕ ನನ್ನೇ ಬೈತೀಯ ಬಿಡ್ತೀಯ ಅಂತೇಳಿ ಎರಿಕೊಂಡು ಕೂತಾಳ ನೋಡಮ್ಮ. ಏ ನಾನು ಇಲ್ಲೇ ನಿಂತೀನಲ್ಲ, ಹಿಂದೆ ಯಾರ ಜೊತೆಗೆ ಮಾತಾಡ್ತಿದ್ಯಾ ನೀನು? ಯಾರ ಜೊತೆ ಮಾತಾಡ್ತಿದ್ದಿ? ಹಾಂ, ಯಾರ ಜೊತೆ ಮಾತಾಡ್ತಿದ್ದಿ? ಯಾವನ್ ಬಂದವನೆ? ಹಾಂ, ನಿನ್ ಗಂಡ ಬಂದವನ? ತಿರುಗ್ ನೋಡೆ ಮುತ್ಕಿ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮವ್ವ ಓದಕ್ಕೆ ಅಂತ ಕಳ್ಸ್ರೆ ನನ್ನ ಗಂಡ ಬಂದವನೇ ಅಂತೀಯೇನೇ? ಅಯ್ಯೋ ಮನೆ ಆಳ್ ಮುಂಡೆ ನೀನು, ನೀನು ಮನೆ ಆಳಿ ಕಣೆ. ನಿಮ್ಮವ್ವ ಬರಲಿ ಇರು ಓಸಿ ಹೇಳ್ತೀನಿ. ಅದ್ಯಾವ ನಿನ್ನ ಗಂಡ ಬಂದವನೇ ಅಂದಲ್ಲ, ತಿರುಗಿ ನೋಡ್ತೀನಿ ಇರು. ಅವನಿಗೂ ಕಾಲ್ ಬರ್ಗೆ ತಕೊಂಡ್ ಬಡಿತೀನಿ, ಕಾಲ್ ಮರಿನ ನಿನ್ಗೂ ಕಾಲ್ ಮರಿ ತಕೊಂಡ್ ಬಡಿತೀನಿ ಬಾ ನಿನ್ಗೈತಿ. ಅಯ್ಯೋ ಅಯ್ಯೋ ಅಯ್ಯೋ, ನಿಷ್ಟದೊಳೆ ನೀನ್ಯಾಕೆ ಇವು ಕೂದಲು ಮರಳನ್ನ ಮನೆ ಒಳಗೆ ಕರ್ಕೊಂಬಂದಿ? ನಿನ್ನ ಸೊಸೆ ಅಂತ ಮನೆ ಒಳಗೆ ಸೇರ್ಸ್ಕೊಂಡಿದ್ದೆ ತಪ್ಪಾಗ್ಬಿಡ್ತಲ್ಲೇ, ನಿನ್ನನ್ನು ಬಿಟ್ಕೊಂಡಿದ್ದಲ್ದೆ ಕೂದಲು ಮರಳನ್ನ ಯಾಕೆ ಕರ್ಕೊಂಬಂದಿ ಒಳಗೆ? ನನ್ನ ಆಚಾರ ವಿಚಾರ ಎಲ್ಲ ಭಗ್ನ ಮಾಡ್ಬಿಟ್ಟಲ್ಲೇ ದರಿದ್ರದೊಳೆ. ಹ್ಞೂ ಕಣಮ್ಮ, ಅಜ್ಜಿ ಹೇಳ್ತಿರೋದು ಕರೆ ಐತಿ. ನೀನ್ ಯಾಕೆ ಕೂದಲು ಮರೋರ್ನೆಲ್ಲ ಮನೆ ಕರ್ಕೊಂಬರ್ತಿ? ಅಪ್ಪಂಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು?
ಏಯ್, ಕಾಲೇಜ್ ಹೋಯ್ತಿದ್ದೆ ತಾನೆ? ನಿನ್ ತಿಕ್ಕ ಎಷ್ಟೈತೆ ಅಷ್ಟು ತೊಳ್ಕೊಂಡ್ ಕೊಂದ್ರು. ಹಾ, ಕೂದಲು ಮಾರೋರಾದ್ರೆ ಮನುಷ್ಯಲ್ವೇನೆ ಅವರು? ನೀನು ನಿಮ್ಮ ಅಜ್ಜಿ ತರನೇ ಕಲ್ತ್ಕೊಂಡಿದ್ಯಲ್ಲ ಆಚಾರ ವಿಚಾರ ಅನ್ಕೊಂಡು, ನೆಟ್ವರ್ಕ್ ಬುದ್ಧಿ ಕಲಿಯೇ.
ಏಯ್ ಏನೇ ಬೈತಿದಿ? ಏನು ಬೈತಿದಿ? ಕೂದಲು ಮರೋಳ್ನ ಎದಕ್ಕೆ ಮನೆ ಒಳಗೆ ಕರ್ಕೊಂಬಂದಿ? ಏನಾದ್ರೂ ನನ್ನ ಮಗಂಗೆ ಹೆಚ್ಚು ಕಿಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಕೂಲಿ ಕೆಲ್ಸಕ್ಕೆ ಹೋಯ್ತಾನ, ಹೊಲಕ್ಕೆ ಹೋಯ್ತಾನ, ಏನಾದ್ರೂ ಹೆಚ್ಚು ಕಿಚ್ಚು ಕಮ್ಮಿ ಆದ್ರೆ ಏನೇ ಮಾಡೋದು? ಮನೆ ಒಳಕ ಆಚಾರ ವಿಚಾರ ಗೊತ್ತಾಗಲ್ಲ ಏನ ನಿಂಗ? ಹಾಂ, ಕೂದಲು ಮರೋರ್ನೆಲ್ಲ ಮನೆ ಒಳಗೆ ಕರ್ಕೊಂಬತ್ತೀಯೇನೆ? ಮನೆಯಾಗ ಇಷ್ಟು ದಿನದಾಗ ಕೂದಲು ಮರೋರ್ನ ಒಬ್ರು ಕರ್ಕೊಂಬಂದಿಲ್ಲ. ಮನೆ ಬಾಗ್ಲಲ್ಲೇ ಕೂದಲು ಕೊಟ್ಟು ಕಳಿಸ್ತೀವಿ ಹೊರತು ಮನೆ ಒಳಗೆ ಕರ್ಕೊಂಬಂದಿಲ್ಲ. ನೀನೇನೆ ಕರ್ಕೊಂಬಂದಿ ಅವಳನ್ನ? ಎದಕ್ಕೆ ಕರ್ಕೊಂಬಂದಿ?
ಅತ್ತೆ, ಅದಕ್ಕೂ ಇದಕ್ಕೂ ಸಂಬಂಧ ಕಟ್ಬೇಡಿ ನೀವು. ಕೂದಲು ಮಾರೋರಾದ್ರೆ ಅವ್ರ ಮನುಷ್ಯ ಅಲ್ವಾ? ಅವ್ರ ಹೊಟ್ಟೆಗನ ತಿನ್ನಲ್ಲ? ಅವರು ನಮ್ಮಂಗೇನೆ, ನೀವು ಅರ್ಥ ಮಾಡ್ಕೊಳ್ಳಿ. ನಿನ್ ಮೊಮ್ಮಗಳಿಗೂ ಅದೇ ತರ ಬುದ್ಧಿ ಕಲ್ಸಿಯ. ಅದೇ ನಮ್ಮ ಸುಮಮ್ಮನ್ ನೋಡಿ, ನಂತರನೇ ಅದು ಎಲ್ಲಾನು ಒಳ್ಳೆ ಬುದ್ಧಿನೇ ಕಲ್ತೈತೆ. ಆದ್ರೆ ಉಮ್ಮನ್ ನೋಡಿ ಎಲ್ಲ ನಿಮ್ ತರನೇ ಬುದ್ಧಿ ಕಲ್ಸಿಟ್ಟಿರ, ಪ್ರತಿಯೊಂದು ನಿಮ್ ತರನೇ ಆಡ್ತಾಳೆ. ಅಯ್ಯೋ ಆಚಾರ ವಿಚಾರ ಮಡಿ ಮಟ್ಟು ಹಂಗ ಹಿಂಗ ಅನ್ಕೊಂಡು.
ಏನೇ ಏನೇ ನನ್ನ ಮೊಮ್ಮಕ್ಳನ್ನ ಮಧ್ಯೆ ಕೇಳ್ತಿದ್ಯಾ? ನಂಗೇನು ಕಿವಿ ಕೇಳಿಸ್ತಾ ಇರ್ಬೋದು, ಆದರೆ ಮಾತಲ್ಲಿ ನೀನು ಏನು ಮಾತಾಡ್ತಿದ್ದಿ ಬಿಡ್ತಿದ್ದಿ ಅಂತ ಗೊತ್ತಾಗದಿರೋಷ್ಟು ಪೆದ್ದೆ ಎಲ್ಲ ಕಣೆ. ನನ್ನ ಮೊಮ್ಮಕ್ಳನ್ನ ಯಾಕೆ ಹೇಳ್ತೀಯ ಮಧ್ಯಕ್ಕ? ಎದಕ್ಕೆ ಹೇಳ್ತೀನಿ ನೀನು? ಹಾಂ, ಯಾರಿಗೆ ಬೈತಿದ್ಯಾ ನೀನು? ನನ್ನ ಮೊಮ್ಮಕ್ಳಿಗೆ ಯಾರಿಗೆ ಬೈತಿದ್ಯಾ?
ಏ ಕಿವುಡು ಮುತ್ಕೆ, ನಾನ್ ಮನೆ ಕರ್ಕೊಂಬಂದಿ, ನಾನ್ ನೋಡ್ಕೊಂತೀನಿ. ಇನ್ಮ್ಯಾಗ ನಂದು ಜವಾಬ್ದಾರಿ ಇರೋದು ಮನೆ ಜವಾಬ್ದಾರಿ, ನಾನ್ ನೋಡ್ಕೊಂತೀನಿ. ಸುಮ್ನೆ ಕುಂದ್ರತ್ ಕಲ್ತ್ಕ, ಅದನ್ ಬಿಟ್ಟು ನಾಟಕ ಮಾಡ್ಬೇಡ ನೀನು.
ಅಯ್ಯೋ ಅಯ್ಯೋ ಮನೆಯಾಳಿ, ನನಗೆ ಏನೇನೋ ಬೈತಿದ್ದೇನೆ ಕಿವಿ ಕೇಳಿಸಲ್ಲ ಅಂತೇಳಿ. ನೀನು ಉದ್ಧಾರ ಆಗಕ್ಕಿಲ್ಲ ಕಣೆ. ಎಂಥವ್ರನ್ನ ಕೂದಲು ಮಾರೋರ್ನ ಮತ್ತೆ ಗಂಡಿಲ್ದವ್ರನ್ನ ಎಲ್ಲರನ್ನೂ ಮನೆಯೊಳಗೆ ಕರ್ಕೊಂಬಂದಿದ್ದೇನೆ. ಆಚಾರ ವಿಚಾರ ಗೊತ್ತಿಲ್ಲದೆ ಇದ್ದೋಳೆ ನಿನಗೆ. ಏನೇ ಬಂದಿರೋದು ನಿನಗೆ? ಇಂಥ ಕೆಲಸ ಎಲ್ಲ ಮಾಡ್ತೀಯಲ್ಲೇ, ನನ್ನ ಹೊಟ್ಟೆ ಉರಿಸ್ತೀಯಲ್ಲೇ, ಇಂಥವು ಮಾಡಿ ಮಾಡಿ ಅತ್ತೆ ಅನ್ನೋದು ಇಷ್ಟು ಮರ್ಯಾದೆ ಕೊಡಲ್ವಲ್ಲೇ ನೀನು ನನಗೆ.
ಅತ್ತೆ, ನಾನೇನ್ ಮರ್ಯಾದೆ ಕೊಟ್ಟಿಲ್ಲ ನಿಮ್ಗೆ? ನಾನೇನ್ ಮರ್ಯಾದೆ ಕೊಟ್ಟಿಲ್ಲ? ಹಾ, ಅವಳ ಉಮ್ಮನ್ ನೋಡಿ, ಸೇಮ್ ನಿನ್ನಂಗೆ ಆಗ್ಬಿಟ್ಟವಳ. ಬರೀ ಎಲ್ಲಾರ್ನು ಕೂದ್ಲು ಮರೋರು, ಅಕ್ಕಿ ಪಿಕ್ಕಿಯವರು, ಎಸ್ಸಿಯವರು ಇಂಥವೆಲ್ಲ ಎದಕ್ ಮಾತಾಡ್ಬೇಕು ಅವಳು? ಹಾ, ಜಾತಿ ಪಾತಿ ಯಾಕೆ ಮಾಡ್ಬೇಕು ಅವಳು? ಈಗಿನ ಕಾಲದೊಳಗೆ ಇಟ್ಕೊಂಡು ನಿಮ್ ತರನೇ ಬುದ್ಧಿ ಕಲ್ಸಿ ಅವಳ್ಗ. ತಲೆಗೆಲ್ಲ ತುಂಬಿ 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 ಅವಳು ಅದೇ ತರ ಕಲ್ತಾಳ. ನಿಮ್ಮನ್ ಬಿಟ್ರೆ ನೆಕ್ಸ್ಟ್ ಅವಳೇ ಬರೋಂಗ ಅವಳ.
ಮೊಮ್ಮಗಳ ಇವಳು ಅಷ್ಟೊತ್ತಿಂದ ಏನು ಬೈಯಕತ್ತಾಳ ನನ್ಗೆ? ಅಜ್ಜಿ ನಾನು ನಿನ್ನಂಗಂತೆ, ನಾನು ನಿನ್ನಂಗೆ ಕಲ್ತೀನಂತೆ, ನಿನ್ ಬಿಟ್ರೆ ನಾನೇ ಅಂತೆ ಈ ಮನೆಯಾಗ ಈ ಥರ ಭಕ್ತನ ಇದೆಲ್ಲ ಮಾಡೋಳು ಮಡಿ ಮೈಲ್ಗೆ ಅಂತೇಳಿ. ನನ್ನನ್ನು ಬಿಟ್ರೆ ನಿನ್ನನ್ನು ಬಿಟ್ರೆ ನಾನೇ ಅಂತೆ, ನೀ ಸತ್ಮ್ಯಾಗ ನನ್ ಬಿಟ್ರೆ ಯಾರು ಇಲ್ಲಂತೆ, ನಿನ್ನಂಗೆ ನಾನು ಅಂತ ಹೇಳಕತ್ತಾಳ. ನಿನ್ನ ಬುದ್ಧಿ ಎಲ್ಲ ಕಲ್ಸಿ ಹಂಗ ಹಿಂಗ ಅಂತೇಳಿ ಬೈತಾವಳೆ ಅಮ್ಮ. ಏನೇ ನನ್ನ ಮೊಮ್ಮಗಳು ಉಮ್ಮಂಗೆ ಬೈಯೋದು ನೀನು? ನಿನ್ನ ಮಗಳು ಯಾರವಳು ಸುಮ್ಮಂಗೆ ಬೈಕ ನೀನು ಹೆಂಗಾರುವ? ಅದನ್ನ ಬಿಟ್ಟು ನನ್ನ ಮೊಮ್ಮಗಳು ಉಮ್ಮಂಗೆ ಯಾಕೆ ಬೈತಿ ನೀನು? ನಮ್ಮಮ್ಮ ನನ್ನಂಗಿಯೇ, ನಾನು ಹೆಂಗ ಮಡಿ ಮೈಲ್ಗೆ ಮಟ್ಟು ಅಂತ ಮಾಡ್ತೀನಿ, ನನ್ನ ಮೊಮ್ಮಗಳು ಹಂಗೆ ಮಾಡ್ತಾಳ. ನೀನೇನು ಕೂದಲು ಮರೋರ್ನೆಲ್ಲ ಮನೆಯೊಳಗೆ ಕರ್ಕೊಂಬಂದ್ಬಿಟ್ರೆ ಸೇರ್ಸ್ಕೊಂಡ್ಬಿಡ್ಬೇಕೇನೆ? ಅಕಸ್ಮಾತ್ ಏನಾರು ಮನೆಯವ್ರಿಗೆ ಹೆಚ್ಚು ಹೆಚ್ಚು ಕಮ್ಮಿ ಆದ್ರೆ, ಏನಾರು ಅದು ಹೆಚ್ಚು ಕಮ್ಮಿ ಆದ್ರೆ ಏನೇ ಮಾಡೋದು? ಹಾಂ, ಈ ಕೂದಲು ಮರೋಳು ಬಂದಿದ್ದಕ್ಕೆ ತಾನೇ ನಮ್ಮ ಮನೇಲಿ ಹೆಚ್ಚು ಕಮ್ಮಿ ಆಗೋದು. ಅಜ್ಜಿ ಸುಮ್ಮನಿರು, ನಮ್ಮಂಗೆ ಯಾಕೆ ಬೈತೀಯ? ಈಗಿನ ಕಾಲದಲ್ಲಿ ಆಚಾರ ವಿಚಾರ ಎಲ್ಲ ಬಿಟ್ಟು ಹಾಂ ನಮ್ಮರು ತಮ್ಮರು ಅಂತ ಕಲಿ. ನೀ ಸತ್ತಾಗ ಯಾರು ನಾಲ್ಕು ಮಂದಿ ಬರ್ಬೇಕೆ ಹೊರತು ನಿಮ್ಮವ್ರು ಯಾರು ಬರೋಕ್ಕಿಲ್ಲ, ಬಿಟ್ಟು ಹೋಗ್ತಾರ. ತಿಳ್ಕದನ್ನ ಯಾಕೆ ಮಡಿ ಮೈಲ್ಗೆ ಮಟ್ಟು ಅಂತ ಆಡ್ತೀರಿ? ಏಯ್ ಕುಂದ್ರೆ, ಚಿಕ್ಕೋಳು ಹೆಂಗಿರ್ಬೇಕು ಅದನ್ನ ಮಾತಾಡೆ, ಅದನ್ನ ಬಿಟ್ಟು ದೊಡ್ಡ ದೊಡ್ಡ ಬಾಯ್ ಮಾಡ್ತೀಯೇನೆ? ಹಾಂ, ಅಜ್ಜಿ ಮಾತಾಡಕತ್ತಿಲ್ಲ ಅಲ್ಲಿ. ನಿಂಗೇನೇ ಗೊತ್ತು? ನಿಂಗೇನು ಗೊತ್ತು? ಅಮ್ಮ ಮೊದಲೊಂದ್ಸರಿ ಹಿಂಗೇನೆ ಯಾವುದೋ ಯಾರನ್ನ ಯಾವುದೋ ಹುಡುಗಿನ ಕರ್ಕೊಂಬಂದು ಮನೇಲಿ ಇಟ್ಕೊಂಡಿದ್ಕ ಅಪ್ಪಂಗೆ ಏನಾಗಿತ್ತು ಗೊತ್ತೇನೆ ನಿಂಗೆ? ಅಪ್ಪಂಗೆ ಎದೆ ನೋವು ಬಂದು ಒಂದು ತಿಂಗಳು ಅಡ್ಮಿಟ್ ಆಗೋರೆ ಕಣೆ. ನಮ್ಮ ಮನ್ಯಾಗ ಯಾರು ಇಂಥ ಕೆಲಸ ಮಾಡಿಲ್ಲ ಕಣೆ, ಇಂಥದ್ದೆಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ.
ಉಮ್ಮ, ದೊಡ್ಡೋಳ್ ತರ ಮಾತಾಡೋದು ಬಿಟ್ಟು ಚಿಕ್ಕೋಳ್ ತರ ಮಾತಾಡ್ಕೊಂಡಿದ್ರೆ ಸರಿ, ಇಲ್ಲ ಕಪಾಲ್ ಕೂದ್ ಬಿಡ್ತೀನಿ ನೋಡ್ ನಿನ್ಗೆ.
ಲಕ್ಷ್ಮಕ್ಕಯ್ಯ, ನನ್ನಿಂದ ನಿಮ್ಗೆ ಯಾಕೆ ಮಾತು? ನಾನು ಮನೆಯಿಂದ ಹೊರಗೆ ಹೋಯ್ತೀನಿ. ಭಾಗ್ಯಕ್ಕೋರ್ನಾರು ಇರಿಸ್ಕರಿ ಪಾಪ, ಅವ್ರಿಗಾದ್ರೂ ಸ್ವಲ್ಪ ಧೈರ್ಯ ಕಮ್ಮಿ, ನಾನಾದ್ರೂ ಧೈರ್ಯವಾಗಿರ್ತೀನಿ. ಬೇಕಾದ್ರೆ ಯಾರ ಮನೆಗಾರು ಇರ್ತೀನಿ, ಇರ್ಸ್ಕೊಳ್ಳಿ ಅಕ್ಕ.
ಏ ಮಂಜಿ, ನಮ್ಮತ್ತ ಬಂದು ಡಿಸೈಡ್ ಮಾಡೋವರೆಗೂ ಯಾವುದು ಆಗಲ್ಲ, ಸುಮ್ಕುಂದ್ರು. ಯಾರಿಗೂ ಬೇಕ್ ಬೇಕಂತ ಆಗಕ್ಕಿಲ್ಲ ಕಣ. ಆ ಸಿಚುವೇಶನ್ಗೆ ಆಗ್ಬೇಕಂತ ಇರ್ತಾವ, ಆಗಿರ್ತಾವ, ನಮಗ್ ಗೊತ್ತಿರಲ್ಲ, ನಾನು ಕರ್ಕೊಂಬಂದಿರ್ತೀನಿ. ಒಂದ್ಸರಿ ಹಿಂಗೆ ಯಾವ್ದೋ ಒಂದು ಹುಡ್ಗಿನ, ಅದೇ ಮೋರಿ ಎತ್ತಕಲ್ಲ, ಅವ್ರ ಹುಡ್ಗಿನ ಕರ್ಕೊಂಬಂದ್ಬಿಟ್ಟೀನಿ. ಬಂದು ಬಂದ ದಿನನೇ ನನಗೂ ಗೊತ್ತಿದ್ದಿಲ್ಲ. ಅಯ್ಯಪ್ಪಂಗ ಬೆಳಿಗ್ಗೆನೆ ಕಾಲ್ ಆಕ್ಸಿಡೆಂಟ್ ಆಗ್ಬಿಟ್ಟೈತಿ. ಅದಕ್ಕೆ ಈ ಅಮ್ಮ ನೀ ಕರ್ಕೊಂಬಂದಿ ಅದಕ್ಕಾಯ್ತದೆ, ನೀ ಕರ್ಕೊಂಬಂದಿ ಅದಕ್ಕಾಯ್ತದೆ ಅಂದ್ರೆ ಮಂದಿನ ನೋಡಿ ಕೇಳಿ ಕೇಳಿ ಬರ್ತವೇನೆ ಮಂಜಿ? ಹಾ, ಈಗ ಯಾರು ಸತ್ತೋಯ್ತಿರ್ತಾರೆ ಅನ್ಕೋ, ಅವ್ರಿಗೆ ರಕ್ತ ಕೊಡ್ಬೇಕಪ್ಪ ನೀನು. ಇದ್ರೋರು ಅದ್ರೋರು, ನೀನು ಆ ಜಾತಿ ಈ ಜಾತಿ ಅಂತ ಕೇಳ್ತಾರ? ತಕೊಂಡು ಚುಚ್ಚಲ್ವಾ? ಜೀವ ಬದುಕಿಸಲ್ವೇನೆ? ಕುತ್ಕೊಳ್ಳ, ಏನೂ ಆಗಲ್ಲ.
ಅಮ್ಮ ನೀನೇನೋ ನಂಬ್ಕೊಳ್ದೆ ಇರ್ಬೋದು, ಆದರೆ ನಾನು ನಮ್ಮ ಅಜ್ಜಿ ಬೇಸ್ ನಂಬ್ತೀವಿ ಮನೆಯಾಗ. ಈಗ ಅಕ್ಕನ ಕರ್ಕೊಂಬಂದಿ ಎಲ್ಲ ಕೂದಲು ಬರೋಲ್ಲ, ಮನೆಯಾಗ ಏನಾರು ಒಂದು ಕೆಟ್ಕಾಗುತ್ತೆ ನೋಡ್ಕೋಬೇಕಾರೆ. ನಮ್ಮ ಅಜ್ಜಿ ಅವಾಗ ತಾನೇ ನಿನ್ಗೆ ಕ್ಯಾಕರ್ಸ್ ಮಕ್ಕುಗಿಯೋದು.
ಏನೇ ಚಿಕ್ಕಳು ಅಂತ ಮತ್ತೆ ಬಿಟ್ರೆ ಮಾತಾಡುತ್ತೆ, ದೊಡ್ಡ ದೊಡ್ಡ ಮಾತೆ ಮಾತಾಡ್ತೇನೆ. ಹಿರೇ ಬಂದೆ ನಿನ್ಗೊಸಿ.
ಅಜ್ಜಿ ನೋಡಜ್ಜಿ, ಹೊಡೆಯಕ್ಕೆ ಬರ್ತಾಳಂತೆ ಅವ್ವ.
ಏಯ್, ಅದು ಹೆಂಗೋಯ್ತಿ ನನ್ನ ಮೊಮ್ಮಗಳು ಹೊಡಿಯೋಕೆ? ನನ್ನ ದಾಟ್ಕೊಂಡು ಹೊಡಿಯೆ ನೋಡ್ತೀನಿ ನಿನ್ನ. ದಾಟೆ ನನ್ನ ಕೈ ತಳ್ಸು ಸರ್ಸು ಹೋಗೇ ನೋಡ್ತೀನಿ ನಿನ್ನ. ಏನೇ ಹೊಡಿಯೋದು ನೀನು? ಆಚಾರ ವಿಚಾರ ಗೊತ್ತಿಲ್ದೋಳೆ, ನಾಚ್ಕಿಲ್ದೋಳೆ. ನನ್ನ ಮೊಮ್ಮಗಳು ನನ್ನ ಆಚಾರ ವಿಚಾರ ಕಲ್ಸ್ಕೊಂಡು ಚೆನ್ನಾಗಿ ಮಡಿಕೊಂಡಿದ್ರೆ ನನ್ನ ಮೊಮ್ಮಗಳಿಗೆ ಹೊಡಿತೀನಿ ಅಂತ ಹೋಯ್ತೇನೆ ನೀನು?
ಅತ್ತೆ, ಆಚಾರ ವಿಚಾರ ಮನೆಯಾಗಿರ್ಬೇಕೇ ಹೊರತು ಮನುಷ್ಯರ ಮೇಲೆ ಅಲ್ಲ. ಆ ಹುಡುಗಿ ಏನಾರು ಜೀವನ ಹಾಳಾದ್ರೆ ಹಾ ಏನ್ ಮಾಡೋದು?
ಅಜ್ಜಿ, ಮಂಜಕೈನ ಜೀವನ ಹಾಳಾದ್ರೆ ಏನು ಮಾಡೋದು ಅಂತ ಕೇಳ್ತಾವಳೆ ಅಮ್ಮ. ಓಹೋ, ಮೂರು ಮಂದಿದೆಲ್ಲ ಬೇಕು ಇವಳಿಗೆ. ಅಕಸ್ಮಾತ್ ಏನಾರು ನನ್ಗೆ ನನ್ನ ಮಗಂಗೆ ಹೆಚ್ಚು ಕಮ್ಮಿ ಆದ್ರೆ ನನ್ಗ್ಯಾರೇ ದಿಕ್ಕು, ನಿನ್ಗ್ಯಾರೇ ದಿಕ್ಕು, ನನ್ನ ನನ್ನ ಹೆಣ್ಮುಡ್ಗುರ್ಗೆ ನನ್ನ ಮೊಮ್ಮಕ್ಳಿಗೆ ಯಾರೇ ದಿಕ್ಕು? ಹಾಂ, ಹೇಳಕತ್ತಿಲ್ಲ ನಿನಗೆ ಬೇಡ ಅಂತೇಳಿ, ಇಂಥವೆಲ್ಲ ಕರ್ಕೊಂಡ್ ಬರಬೇಡ ಅಂತೇಳಿ. ಹೋದ್ ಸರಿ ಕರ್ಕೊಂಬಂದಾಗಲೇ ನನ್ನ ಮಗನ ನೋಡೋಕ್ಕಾಗದೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತೀನಿ. ಇವತ್ತೇನ ರವಂತ ತಂದಿಯೋ ಅದೇನು ಬಿಟ್ಟಿಯೋ ನಾನಂತೂ ಕಾಣಿಕವ.
ಅತ್ತೆ, ಎಲ್ಲದಕ್ಕೂ ಅನಿಷ್ಟಕ್ಕೆಲ್ಲ ಶನೇಶ್ವರನ ಕಾರಣ ಅಂತ ಹೇಳಕ್ ಹೋಗ್ಬಿಡಿ ನನ್ಗೆ, ಸರಿನಾ?
ಅಜ್ಜಿ ನೋಡಜ್ಜಿ, ಗಾದೆ ಮಾತು ಹೇಳ್ತಾಳೆ, ಅನಿಷ್ಟಕ್ಕೆಲ್ಲ ಶನೇಶ್ವರನ ಕಾರಣ ಅನ್ನೋ ಥರ ಹೇಳ್ತೀಯ ಅಂತ ಬೊಗಳಕತ್ತಾಳೆ ಕಣಜ್ಜಿ ಅಮ್ಮ.
ಅಮ್ಮಮ್ಮ, ಬಾಳ ಮಾತಾಡ್ತಿದ್ದಿ ನೋಡು, ನಿನ್ಗ ಕಪ್ ಕಪ್ಪಲ್ಲಿ ಕೂತ್ಬಿಡ್ತೀನಿ ನಿಮ್ಮ ಅಜ್ಜಿ ಇಲ್ದೇದಾಗ. ಮಗಳು ಮಗಳಾಗಿರ್ಬೇಕು, ಇಂಥದೆಲ್ಲ ಹೇಳ್ಕೊಡ್ಬಾರ್ದು. ಇನ್ನೇನೆ ಸ್ಕೂಲಲ್ಲಿ ಕಲಿಯೋದು ನೀನು? ಹಾ, ಇಂಥವೇನೆ ಕಲಿಯೋದು ನೀನು?
ನಮ್ಮ ಅಪ್ಪಂಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬೇಕಲ್ಲ, ಆಗ್ತಾನೆ ಇರೋದು ನಿಮಗೆ. ನಮ್ಮ ಅಜ್ಜಿನ ನನ್ನಿಂದನವೇ ಮಾತ್ಕೊಳ್ಳು. ಈಗ ಯಾಕೆ ಮಾತು? ನೀವು ಹೋದ್ ಸರಿ ಹಿಂಗೆ ಕರ್ಕೊಂಬಂದು ನಮ್ಮ ಅಪ್ಪನ ನೋಡೋಕ್ಕಾಗಿಲ್ಲ ನಮ್ಮ ಕೈಯಾಗ.
ಉಮಾ, ನೀನು ದೊಡ್ಡ, ಈಗ ಸ್ಕೂಲ್ಗೆ ಹೋಗ್ತೀಯ, ಎಲ್ಲ ಅರ್ಥಕೊಂಡಿಯ. ನೀನೇನು ಇನ್ನ ಎಳೆ ಮಗು ಅಲ್ಲ, 19 ವರ್ಷದ ಹುಡುಗಿ. ಓ, ಯಾರ್ಗ ವೀಣಾ ಮಂಗುನು ನಿನ್ಗೂ ಒಂದೇ ಏಜ್ ಐತಿ. ಹಾ, ಒಂದೇ ದಿನ ಹುಡ್ತಾವ್ರ ನೀವಿಬ್ರು. ನೀನು ಈ ತರ ಕಲ್ತ್ಕೊಂಡ್ಬಿಟ್ಟ ಬುದ್ಧಿನ ಹೆಂಗ ನೀನು? ಹಾ, ಆ ವೀಣಮ್ಮನ್ ನೋಡ್ಕಲಿ ಹೆಂಗ್ ಕಲಿತಾಳ ಬುದ್ಧಿನ ಅಂತೇಳಿ. ನೀನ್ ನೋಡಿ ಎಂತ ಬುದ್ಧಿ ಕಲ್ತೀಯ? ಹಾ, ನಿಂಗೆಲ್ಲ ದುರ್ಗಿ ಅಮ್ಮನ ಬುದ್ಧಿ ಐತೆ, ಆ ವೀಣಮ್ಮಂಗ ನನ್ ಬುದ್ಧಿ ಐತಿ. ಹಾ, ಹೆಂಗ ನೀವು?
ನೋಡಜ್ಜಿ, ಅವ್ರಿವ್ರು ಹೊಲ್ಸ್ಕೊಂಡು ಬೈತಾವಳೆ ಅಮ್ಮ ನನ್ಗೆ. ಥೂ, ಇವುಗಳು ರಾಮಾಯಣ ಅಂತೂ ಮುಗಿಯಲ್ಲ. ಈ ಅತ್ತೆ ಒಂದು ಕಡೆ ಆದರೆ ಸೊಸೆ ಒಂದು ಕಡೆ, ಅತ್ತೆ ಪೂಜೆ ಪುನಸ್ಕಾರ ಅಂತ, ಸೊಸೆ ನಾನು ಮಾಡಿದ್ದೆ ಹೆಚ್ಚು ಅಂತ. ಹೇ ಹೇ, ಏನೇ ಹಿಂಗೆ ಬೈತಿ? ಹಾಂ, ನೀನು ಅವ್ರಿವ್ರು ಹೋಲ್ಸ್ಕೊಂಡು ನನ್ನ ಮೊಮ್ಮಗಳು ಏನು ಬೈತಿ? ನನ್ನ ಮೊಮ್ಮಗಳಿಗೆ ನಾ ಕಲಿಸ್ದಂಗೆ ಬುದ್ಧಿ ಇರೋದು. ಶಾಸ್ತ್ರ ಸಂಪ್ರದಾಯ ಮನೆ ಮಟ್ಟು ಅಂತ ಇರಬೇಕು. ಅದನ್ನ ಬಿಟ್ಟು ನೀನು ಕಲ್ಸ್ದಂಗೆ ಕಲ್ಸ್ಬಿಡ್ತಾರೆ ನನ್ನ ಮೊಮ್ಮಗಳಿಗೆ. ಯಾಕೆನ ಕಲ್ಸ್ಬೇಕು ನಿಂತರ ಬುದ್ಧಿನ? ನಿಂತವಿರೋದೆಲ್ಲ ಕಿತ್ತೋದ್ ಬುದ್ಧಿ ಕಣೆ. ಊರ ಮಕ್ಳು ಊರ ಮನೆದೆಲ್ಲ ಸಾಲು ಮಾಡಕ್ಕೋಯ್ತಿ, ನಮ್ಮ ಮನೆಯಾಗೆ ಇಟ್ಟಿಕ್ತಾರ ಸರಿಯಾ ನೀನು? ಹಾಂ, ನನ್ನ ಮೊಮ್ಮಕ್ಳು ಮಾಡಾಗೆ ಮಾಡ್ಬೇಕು ಅಡ್ಗೆನ, ಬೀದ್ ಬೀದಿ ಸುತ್ತಕೋಯ್ತಿ ಅಷ್ಟು ಮಟ್ಕ ನೀನು.
ಅತ್ತೆ, ದೊಡ್ಡ ದೊಡ್ಡ ಪಾತೆ ಮಾತಾಡ್ತೀರ ಕಣತ್ತೆ ನೀವು. ಅಲ್ದರ್ವೆ ಬಿಡಿ, ನಾನು ಅವ್ರ ಜೊತೆಗೆ ಅವ್ರ ಮನೆಗೆ ಹೋಗಿರ್ತೀವಿ, ಅಷ್ಟು ಕಷ್ಟ ಆದ್ರೆ ನಿಮ್ಗೆ.
ಅವ್ರ ಮನೆಗೆ ಹೋಗಿರ್ತಾಳಂತೆ ಕಣಜ್ಜಿಯೋ ಅಮ್ಮನವೇ. ಹೋಗಿರೋಗೆ ಹೋಗಿರೋಗು, ನಿನ್ಗೂ 4 ದಿನ ಕೆಟ್ಟಾಗ ಬುದ್ಧಿ ಬರುತ್ತೆ. ನಮ್ಮ ಮನೆಗೆ ಬರ್ತೀಯಾಗ ಹೋಗು ಹೋಗೆ. ಅವರು ನಿಮ್ಮ ಮನೆಗೆ ಬಂದವರಾ? ನೀನು ಒಂದು 4 ದಿನ ಅವ್ರ ಮನೆಯಾಗಿರೋಗು.
ಅಯ್ಯೋ ಅಮ್ಮ.
ಅಯ್ಯೋ ಅಜ್ಜಿ, ಅಲ್ಲಿ ಬಾಗ್ಲತ್ರ ನೋಡೆ, ಅಪ್ಪ ಹಿಂಗೆ ಕಾಲೇಟಾಗ ಇರಂಗೈತಿ, ಕೆಳಕ್ಕೆ ಕುಂಟ್ಕೊಂಡು ಕುಂಟ್ಕೊಂಡು ಬರ್ತಾನ ಅಪ್ಪ. ಅಯ್ಯೋ, ನನ್ನ ಮಗನ್ ಕಾಲೇಟಾಗ್ಬಿಟ್ಟೈತಾ? ಅಯ್ಯೋ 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 ಅಯ್ಯೋ, ಪಾಪ ಏನ್ಲ ಆಯ್ತು ನಿನಗೆ? ಏನ್ಲ ಕಾಲೇಟ್ ಮಾಡ್ಕೊಂಡ್ ಬಂದೀಯ, ಏನಾಯ್ತಲ ನಿಂಗೆ?
ಅಯ್ಯೋ ರೀ ರೀ, ಏನೈತ್ರಿ ನಿಮ್ಗ? ಏನೈತ್ರಿ ನಿಮ್ಗ?
ನೋಡ್ದ ಅಮ್ಮಯ್ಯ, ಅಜ್ಜಿ ಯಾಕೆ ಹೇಳ್ತಿದ್ಲು ಪೂಜೆ ಪುನಸ್ಕಾರ ಅಂತ ಯಾಕೆ ಮಾಡ್ತೀವಿ, ಮನೆಗೆ ಹೆಂಗಿರ್ಬೇಕು ಅಂತೇಳಿ. ನೋಡ್ದ, ಅಪ್ಪಂಗೆ ಕಾಲೇಟ್ ಆಗೈತಿ, ನೀನು ಸರಿ ಮಾಡಿ ಬಂದೆ. ಅಪ್ಪಂಗೆ ಒಂಥರ ಎದೆ ನೋವು ಬಂದು ಬಿತ್ತಿ ಕಾಲೇಟ್ ಮಾಡ್ಕೊಂಡ. ಇವತ್ತು ನೋಡುತ್ತೆ ಕಾಲೇಟಾಗಿ ಬಂದೈತಿ. ಅದಕ್ಕೆ ಕಣಮ್ಮ ಅಪ್ಪಾಜಿ ಹೇಳೋ ಮಾತನ್ನ ಕೇಳು ಅನ್ನೋದು. ಪೂಜೆ ಪುನಸ್ಕಾರ ಅಂತ ಮನೆಯಾಗಿರ್ತಾವ, ಮೂಲೆ ಮಟ್ಕು ಅಂತ ಮಾಡ್ತಾರ, ದೇವರು ದಿಂಡು ಅಂತೇಳಿ ನೀನು ಎಲ್ಲನ್ ಬಿಟ್ಟು ದೆವ್ವ ಥರ ಕರ್ಕೊಂಬಂದಿಯಲ್ಲ ನೀನು. ಹಾಂ, ಎಂತದ ಮಾಡ್ರ ನೀನು? ಅಯ್ಯೋ ಸೀನು, ಯಾರೆಲ್ಲ ಹೊಡೆದೋರು ನಿಂಗೆ ಕಾಲ್ಗೆ? ಯಾರೋ ಹೊಡೆದೋರು. ಈ ಮನೆ ಮುಂಡೆ ಇಂಥವ್ರನ್ನ ಕರ್ಕೊಂಬಂದಾಗಲೇ ಗೊತ್ತಾಯ್ತು ಕಲು ನನಗೆ, ನಮ್ಮ ಮನೆ ಎಕ್ಕುಟ್ಟು ಹೋಗುತ್ತೆ ಅಂತ ಗೊತ್ತಾಯ್ತು ಕಲು. ನಾನು ಅನ್ಕಂಡು ನನ್ನ ಮಗಂಗೆ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಡುತ್ತಾ ಅಂತೇಳಿ ಕೂದಲು ಮರೋರ್ನ ಮನೆ ಒಳಗೆ ಕರ್ಕೊಂಬಂದಾರಲ್ಲ ಇವಳು, ಎಂಥ ಕೆಲಸ ಮಾಡ್ಬಿಟ್ಲಲ್ಲ.
ಅಯ್ಯೋ ರೀ, ನಂಗೆ ಇದ್ರ ಬಗ್ಗೆ ಏನು ಗೊತ್ತಿದ್ದಿಲ್ಲ ಕಣ್ರಿ. ನಾನು ಇವಾಗ ಈ ಹುಡುಗಿಗ ಅನ್ಯಾಯ ಆಯ್ತಿತ್ತು, ಸಾವುಕಾರಿನಿಂದ ಅಂತ ಕರ್ಕೊಂಬಂದಿದ್ದ ಅಷ್ಟೇ ಕಣ್ರಿ. ನನಗೆ ನೀವು ಕಾಲ್ಗೇಟಾಗುತ್ತೆ ಬಿಡುತ್ತೆ ಅಂತ ನಂಗೆ ಗೊತ್ತಿದ್ದಿಲ್ಲ.
ಅಯ್ಯೋ ಲಕ್ಷ್ಮಿ, ನೀ ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿ? ನೀನು ಕರ್ಕೊಂಬಂದಿರೋದು ಇವ್ರನ್ನ ಈಗ. ನನಗಾಗಿರೋದು ಕಾಲು ಬೆಳಗ್ಗೆನೇ ಏಟಾಗಿತ್ತು ನಂಗೆ. ಅಲ್ಲಿಂದ ನಡ್ಕೊಬರಕ್ ಆಗ್ಲಿಲ್ಲ. ತವ್ಕ ತವ್ಕೊಂಡು ಇಷ್ಟೊತ್ತಾಯ್ತು ಬರೋದ್ರೊಳಗೆ. ಹೊಲ್ದತ್ರ ಹಿಂಗೆ ಕೆಲಸ ಮಾಡ್ತಿದ್ನಾ, ಮರದ ಹತ್ರ ಏನೋ ಇದು ಏನಪ್ಪ, ಆ ತೆಂಗಿನ ಮರದ ಹತ್ರ ಹಿಂಗೆ ಐರಣ ಅಂದ್ಬಿಟ್ಟು ಅದ್ರೇನೋ ಅಕ್ಕಿದು ಏನೋ ಸತ್ತೋಗ್ಬಿಟ್ಟಿತ್ತಾ, ಕಿತ್ತಕಣ ಅಂತೇಳಿ ಏರಕ್ಕೆ ಹೋದ್ನ, ಬಿದ್ದುಬಿಟ್ಟಿನಿ. ಯಾರು ಇಲ್ಲ ರೋಡಾಗುವೆ. ಏಕ ಬಂದಲ್ಲ, ಮಟ್ ಮಟ್ ಮಧ್ಯಾಹ್ನ ಅಲ್ವಾ, ಯಾರು ಕುಂತು ಇದ್ದಿಲ್ಲ. ಇಲ್ಲಾಂದ್ರೆ ಕೈ ಹಿಡ್ಕೊಂಡು ಕರ್ಕೊ ಬರೋರು. ನನ್ನ ಇದಕ್ಕೆ ನೀನು ಯಾಕೆ ಯೋಚನೆ ಮಾಡ್ತಿ? ಹಾಂ, ಆ ಸಾಹುಕಾರನಿಂದ ತಪ್ಸಕ ಹೆಣ್ಣು ಹುಡುಗರು ಕರ್ಕೊಂಬಂದು ನಮ್ಮ ಹೆಣ್ಮಕ್ಳಿದ್ದಂಗೆ ತಾನೆ ಬಿಡು.
ನೋಡಜ್ಜಿ, ಅಪ್ಪನವೇ ಅಮ್ಮನ ಪರವಾಗಿ ಅವನೇ. ಇಷ್ಟಾಗಿದ್ರು ಅನ್ಯಾಯ ಆಗಿದ್ರು ಸಹಿಸ್ಕೊಳ್ಳಲ್ಲ ನೋಡು, ಹೆಂಗ ಎಡ್ತಿ ಪರವಾಗಿ ಹೋಯ್ತಾನೆ ಅಪ್ಪ ಅಂತೇಳಿ.
ಉಮಾ, ಸುಮ್ಮನಿರು. ದೊಡ್ಡವ್ರ್ಗ ಇಂಥದ್ದೆಲ್ಲ ಹೇಳ್ಕೊಡ್ಬಾರ್ದು, ಮಾಡಬಾರ್ದು. ವಯಸ್ಸಾಗೈತಿ. ಈಗಿನ ಕಾಲದವ್ರು ಹೆಂಗಿರ್ಬೇಕು ಹಂಗಿರೋದು ಕಲ್ತ್ಕೊ. ಅದನ್ನ ಬಿಟ್ಟು ಹಳೆ ಕಾಲದವ್ರು ಯಾರ್ದಂಗೆ ಆಡ್ತೀಯಲ್ಲ. ಹಾಂ, ಈಗ ನಿಮ್ಮವ್ವ ಕರ್ಕೊಂಬಂದಿರೋದು ಈಗ, ನನಗಾಗಿರೋದು ಬೆಳಿಗ್ಗೆನೇ ಆಗೈತಿ ಮರದಿಂದ ಬಿದ್ದು. ನೀನು ಯಾಕೆ ಹಿಂಗೆ ಹೇಳ್ತಿ?
ಅಪ್ಪಯ್ಯ, ನಿನ್ಗೆ ಯಾವಾಗ್ಲಾರು ಆಗಿರ್ಬೋದು ಕಣಪ್ಪಯ್ಯ, ಆದ್ರೆ ಅಮ್ಮ ಕರ್ಕೊಂಬಂದಿರೋ ಟೈಮ್ಗೆ ತಾನೇ ಬಂದಿರೋದು ನೀನು. ಹಾಂ, ಇಂಥವ ಮಾಡಬಾರ್ದು, ಪೂಜೆ ಪುನಸ್ಕಾರ ಅಂತ ಇರ್ತಾವ, ದೇವ್ರ ದಿಂಡು ಅಂತ ಮಾಡ್ತೀವಿ ಅಂತ ಗೊತ್ತಾಗಲ್ಲ ಅಷ್ಟುವೆ? ಹಾಂ, ಅಮ್ಮ ಯಾಕೆ ಕರ್ಕೊಂಬರ್ಬೇಕಿತ್ತು? ಕರ್ಕೊಂಬಂದಿರೋದಕ್ಕೆ ತಾನೇ ನಿಂಗೆ ಹಂಗಾಗಿರೋದು. ಆದ್ರೂ ಅಮ್ಮನ ಪರವಾಗಿ ಮಾತಾಡ್ತಿಲ್ಲ ನೋಡಿ ನೀನು. ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.